ಈಗ ಷರಿಯಾ ಕಾನೂನು ಬೇರೆ ಬೇರೆ ದೇಶಗಳಲ್ಲಿ ಇದೆ, ನಾವು ನೋಡಿದೀವಿ, ಓದಿದೀವಿ ಅದ್ರ ಬಗ್ಗೆ. ಆ ಥರ ಷರಿಯಾ ಕಾನೂನು ಇಲ್ಲಿ ಹೇರಬಹುದಾ? ಸೊ ಅಫ್ಕೋರ್ಸ್ ಅದ್ರ ಬಗ್ಗೆ ಕೂಡ ಪ್ರಸ್ತಾಪ ಆಗುತ್ತೆ. ಯಾಕಂದ್ರೆ Hijab ಧರಿಸಿಯೇ ನಾವು ಬರ್ತೀವಿ ಅಂತ ಕೆಲವೊಂದಿಷ್ಟು ಹೆಣ್ಮಕ್ಳು ಹೇಳ್ತಿರೋದ್ರಿಂದ ನಮ್ಮ ದೇಶದಲ್ಲಂತೂ ಅವ್ರಿಗೆ ಸ್ವಾತಂತ್ರ್ಯ ಇದೆ, ಮನೆಯಲ್ಲಿ ಕಡ್ಡಾಯ ಆದ್ರೆ ಮಾತ್ರ ಕೆಲವರು ಹಾಕೊಂಡ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಸಮುದಾಯದ ಮಕ್ಕಳೇ ಹೇಳ್ತಿರೋದು, ಮಹಿಳೆಯರೇ ಹೆಣ್ಮಕ್ಳೇ ಹೇಳ್ತಿರೋದು. ಕೆಲವರಿಗೆ ಕಡ್ಡಾಯವಾಗಿ ಪಾಲನೆ ಮಾಡಲೇಬೇಕು ಅಂತ ಮನೇಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಇನ್ ಕೆಲವರಿಗೆ ಇರೋದಿಲ್ಲ. ನಮ್ಗೆ ಓದ್ಬೇಕು ಅಂತ ಒಂದು ಆಸೆ ಇರುತ್ತೆ, ಆ ಟೈಮ್ನಲ್ಲಿ ಈ ತರ Hijab ನೀವು ತೆಗೆದಿಟ್ಟು ಬನ್ನಿ ಅಂತಂದ್ರೆ ನಮಗೆ ಓದೋದಕ್ಕೆ ಕಷ್ಟ ಆಗುತ್ತೆ ಅಂತ ಕೆಲವು ವಿದ್ಯಾರ್ಥಿನಿಯರು ಹೇಳ್ತಾ ಇದ್ದಾರೆ. ಅದೇ ಈಗ ಕಗ್ಗಂಟಾಗಿರೋದು. ಈಗ ಕೋರ್ಟ್ ಯಾವ ತರ ಮಧ್ಯಪ್ರವೇಶ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸದ್ಯಕ್ಕೆ ಅವರ ಧರ್ಮ ಗ್ರಂಥದಲ್ಲಿ ಏನೆಲ್ಲ ಇದೆ Hijab ಬಗ್ಗೆ ಅವೆಲ್ಲವೂ ಕೂಡ ತ್ರಿಸದಸ್ಯ ಪೀಠದಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ಇಸ್ಲಾಂ ಧರ್ಮದ ಮೊದಲ ಮೂಲ ಕಾನೂನು ಅಂತಂದ್ರೆ ಕುರಾನ್ ಅಂತ ನಂಬಿದ್ದಾರೆ. ಕುರಾನ್, ಹದೀಸ್, ಇಸ್ಮಾ, ಕಿಯಾಸ್ 4 ಮೂಲಗಳಿದೆ. ಈ 4 ಮೂಲಗಳಿಂದ ಇಸ್ಲಾಂ ಕಾನೂನು ಪಾಲನೆ ಆಗ್ತಾ ಇದೆ. ಹಾಗಾಗಿ ಸ್ಪಷ್ಟವಾಗಿ ಅವ್ರ ಧರ್ಮದಲ್ಲಿ, ಧರ್ಮ ಗ್ರಂಥದಲ್ಲಿ ಉಲ್ಲೇಖ ಇದೆ Hijab ಅನ್ನ ಧರಿಸಬೇಕು, ಹಾಗಾಗಿ ಕೋರ್ಟ್ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಅರ್ಜಿದಾರರ ಪರ ವಕೀಲರು Devadatt Kamat ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಚಾರ ಬರುತ್ತೆ ಇಲ್ಲಿ, ಯಾಕಂದ್ರೆ ಈ ಹೆಣ್ಮಕ್ಳು ಕೇಳ್ತಿರೋದು ಸಂವಿಧಾನದ 25ನೇ ವಿಧಿ ಪ್ರಕಾರ ನಮ್ಗೆ ಹಕ್ಕಿದೆ ಹಾಕೊಂಡ್ ಬರೋದಕ್ಕೆ, ಅದಕ್ಕೆ ಯಾಕೆ ನೀವು ಬ್ರೇಕ್ ಹಾಕ್ತೀರಾ ಅಂತ ಕೇಳ್ತಾ ಇದಾರಲ್ವಾ. ಸರ್ಕಾರಕ್ಕೂ ಕೂಡ ಬ್ರೇಕ್ ಹಾಕೋದಕ್ಕೆ ಅವಕಾಶಗಳಿದೆ ಕೆಲವೊಂದು ಸಂದರ್ಭಗಳಲ್ಲಿ. ಯಾವ್ಯಾವ ತರ ಸಮಾಜದಲ್ಲಿ ಸ್ವಾಸ್ಥ್ಯ ಕದಡಿದಂತ ಸಂದರ್ಭದಲ್ಲಿ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಕಂಡು ಬಂದಂತ ಸಂದರ್ಭದಲ್ಲಿ ಈ ವಿಚಾರವಾಗಿ ಸರ್ಕಾರಕ್ಕೆ ನಿಬಂಧನೆಗಳನ್ನ ವಿಧಿಸೋದಕ್ಕೆ, ನಿರ್ಬಂಧಗಳನ್ನ ವಿಧಿಸೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಸಂವಿಧಾನದಲ್ಲಿ ಅವಕಾಶ ಇದೆ. ಆದರೆ ಕಾಲೇಜ್ ಆಡಳಿತ ಮಂಡಳಿಗೆ ಇದನ್ನೆಲ್ಲ ನಿರ್ಬಂಧ ವಿಧಿಸುವಂತ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿದಾರರ ಪರ ವಕೀಲರು Devadatt Kamat ಅವರು ಪ್ರಸ್ತಾಪ ಮಾಡಿದ್ರು. ಈಗ ರಾಷ್ಟ್ರಗೀತೆ ವಿಚಾರನೂ ಪ್ರಸ್ತಾಪ ಆಯಿತು. ರಾಷ್ಟ್ರಗೀತೆಗೆ ಅಗೌರವ ತೋರಿಸಬಾರ್ದು ಅಂತ ನಾವೆಲ್ಲ ನಂಬಿದೀವಿ, ಆದರೆ ಅದನ್ನ ಹಾಡೋದು ಅವರವರ ಇಚ್ಛೆ ಅಂತ ಈ ಹಿಂದೆ ಹೈಕೋರ್ಟೇ ಹೇಳಿದೆ. ಸೊ ಆ ಬಗ್ಗೆನೂ ಕೂಡ ಪ್ರಸ್ತಾಪ ಆಯಿತು. ಧರ್ಮದ ವಿಚಾರವಾಗಿನೂ ಅಷ್ಟೇ, ಉಡುಪಿನ ವಿಚಾರವಾಗಿನೂ ಅಷ್ಟೇ, ಅದು ಅವರವರ ಸ್ವಾತಂತ್ರ್ಯ ಅಂತ ಹೇಳ್ಬಿಟ್ಟು ಅರ್ಜಿದಾರರ ಪರ ವಕೀಲರು ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಅವರವ್ರ ಧರ್ಮ ಪಾಲನೆಗೆ ಅವಕಾಶ ಮಾಡಿಕೊಡ್ಬೇಕು, Hijab ನಿರಾಕರಣೆಗೆ ಶಾಲೆ ಮುಂದಾಗಿದ್ದು ಸರ್ಕಾರದ ಫೇಲ್ಯೂರ್ ಆಗುತ್ತೆ ಅಂತ ಅರ್ಜಿದಾರರ ಪರ ವಕೀಲರು ಹೇಳ್ತಾ ಇದ್ದಾರೆ. ಸತತ 1.5 ಗಂಟೆಯಿಂದ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು Devadatt Kamat ಅವರು. ಧರ್ಮದ ವಿಚಾರವಾಗಿ ಅಲ್ಲಿ ಸಾಕಷ್ಟು ಉಲ್ಲೇಖ ಮಾಡಿದ್ರು. ಈ ಹಿಂದೆ ಬೇರೆ ಬೇರೆ ಕೋರ್ಟ್ನಲ್ಲಿ ತೀರ್ಪೇನ್ ಬಂದಿತ್ತು ಅದ್ರ ಬಗ್ಗೆನೂ ಕೂಡ ಉಲ್ಲೇಖ ಮಾಡಿದ್ರು ಅವರು.
ಹಾಗಾಗಿ ಈಗ hijab ನಿರಾಕರಣೆಗೆ ಶಾಲೆ ಮುಂದಾಗಿದ್ದು ಅದು ಸರ್ಕಾರದ ಫೇಲ್ಯೂರ್ ಆಗುತ್ತೆ. ಆಡಳಿತ ಮಂಡಳಿ ಏಕಾಏಕಿ ಒಂದು ನಿರ್ಧಾರ ತರುತ್ತೆ, hijab ಹಾಕೊಂಡ್ ಬರಂಗಿಲ್ಲ ನೀವು ನೆಕ್ಸ್ಟ್ ಡೇ ಇನ್ನ, ಅಂದ್ರೆ ನಾಳೆಯಿಂದ ಅಂತ ಹೇಳೋದು, ಇದು ಸರ್ಕಾರದ ಫೇಲ್ಯೂರ್ ಅನ್ನ ಎತ್ತಿ ತೋರಿಸುತ್ತೆ ಅಂತ ಅರ್ಜಿದಾರರ ಪರ ವಕೀಲರು ವಾದ ಮಂಡನೆಯನ್ನ ಮಾಡಿದ್ದಾರೆ. ಈಗ ಅವ್ರು ಹೇಳ್ತಿರೋದು ಅವರ ಕಕ್ಷಿದಾರರು ಅಂದ್ರೆ ಅರ್ಜಿದಾರರು ಯಾರಿದ್ದಾರೆ ಅವ್ರ ಧರ್ಮ ಪಾಲನೆಗೆ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕು. ನಮ್ಮ ದೇಶದಲ್ಲಿ ಧಾರ್ಮಿಕ ಆಚರಣೆಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಹಕ್ಕಿದೆ, ಅದರ ಆಚರಣೆಗೆ ಅವಕಾಶ ಮಾಡಿಕೊಡ್ಬೇಕು, ಕೋರ್ಟ್ ಮಧ್ಯಪ್ರವೇಶ ಮಾಡಿ. ಸರ್ಕಾರ ಏಕಾಏಕಿ ಅದಕ್ಕೆ ಬ್ರೇಕ್ ಹಾಕಿದೆ, ನಿರ್ಬಂಧವನ್ನ ತಂದುಬಿಟ್ಟಿದೆ, ಶಾಲಾ ಆಡಳಿತ ಮಂಡಳಿ ನಿರ್ಬಂಧವನ್ನ ತಂದುಬಿಟ್ಟಿದೆ, ಇದು ಸರ್ಕಾರದ ಫೇಲ್ಯೂರ್ ತೋರಿಸುತ್ತೆ ಅಷ್ಟೇ ಅಂತ ಹೇಳ್ಬಿಟ್ಟು Devadatt Kamat ಅವರು ವಾದ ಮಂಡನೆಯನ್ನ ಮಾಡಿದ್ದಾರೆ. ಶಿಕ್ಷಣ ಇಲಾಖೆ PU ವಿದ್ಯಾರ್ಥಿಗಳಿಗೆ ಹೊರಡಿಸಿದಂತ ಆದೇಶದ ಬಗ್ಗೆ ಕೂಡ ಅಲ್ಲಿ ಪ್ರಸ್ತಾಪ ಆಯಿತು. ವಿದ್ಯಾರ್ಥಿ ಜೀವನದಲ್ಲಿ PUC ಅನ್ನೋದು ಒಂದು ಪ್ರಮುಖ ಘಟ್ಟ, ಅದೆಲ್ಲರಿಗೂ ಗೊತ್ತಿರುವಂತಹ ವಿಚಾರಣೆ. ಶಿಕ್ಷಣ ಇಲಾಖೆ ಏಕಾಏಕಿಯಾಗಿ ಈ ತರ ಆದೇಶ ತಂದಿದ್ದು ಸರ್ಕಾರದ ಫೇಲ್ಯೂರ್ ಅನ್ನ ತೋರಿಸುತ್ತೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆನೂ ಕೂಡ ಇಂಥದ್ದೇ ಆದೇಶ ಬಂದಿತ್ತು ಅಂತ ಕೂಡ ಅಲ್ಲಿ ಉಲ್ಲೇಖವನ್ನ ಮಾಡ್ತಾ ಇದ್ದಾರೆ. 31 ಜನವರಿ 2014ರಲ್ಲಿ ಸರ್ಕಾರ ಒಂದು ಆದೇಶ ಕೊಟ್ಟಿತ್ತಲ್ಲ, ಅದ್ರ ಬಗ್ಗೆನೂ ಕೂಡ Devadatt Kamat ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ. ಈಗ ಕುರಾನ್ ಅಲ್ಲಿ ಧಾರ್ಮಿಕ ಆಚರಣೆಗಳೆಲ್ಲ ಇವ್ರು ಫಾಲೋ ಮಾಡ್ತಿದಾರಲ್ಲ, ಅದೆಲ್ಲವೂ ಇದೆಯಾ? ಅದ್ರ ಬಗ್ಗೆನೂ ಕೂಡ ಮೊನ್ನೆಯಿಂದ ಒಂದಿಷ್ಟು ಗೊಂದಲಗಳು ಉಂಟಾಗಿತ್ತು. ತ್ರಿವಳಿ ತಲಾಕ್ ಕೂಡ ಇವತ್ತು ಪ್ರಸ್ತಾಪ ಮಾಡಿದಂತ Devadatt Kamat ಅವರು ತ್ರಿವಳಿ ತಲಾಕ್ ಕುರಾನ್ ಅಲ್ಲಿ ಪ್ರಸ್ತಾಪ ಆಗಿಲ್ಲ, ಅದ್ರ ಬಗ್ಗೆ ಉಲ್ಲೇಖ ಇಲ್ಲ. ಆದ್ರೆ ಈಗ ಅರ್ಜಿದಾರರು ಕೇಳ್ತಿದಾರಲ್ಲ ನಮ್ ಧಾರ್ಮಿಕ ಹಕ್ಕು ಸ್ವಾತಂತ್ರ್ಯ ಅಂತ, ಸೊ ಈಗ ಹೆಡ್ ಸ್ಕಾರ್ಫ್ ಹಾಕೋದು ಅಥವಾ hijab ಹಾಕೋದ್ ಬಗ್ಗೆ ಕುರಾನ್ ಅಲ್ಲಿ ಉಲ್ಲೇಖ ಇದೆ, ಅದನ್ನ ಕಂಪಲ್ಸರಿಯಾಗಿ ಫಾಲೋ ಮಾಡಬೇಕು ಅಂತಾನೂ ಇದೆ, ಹಾಗಾಗಿ ಅವಕಾಶ ಮಾಡಿಕೊಡ್ಬೇಕು ಅಂತ ಅರ್ಜಿದಾರರ ಪರ ವಕೀಲರು ಕೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಶಿಕ್ಷಣ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಶಾಲಾ ಆಡಳಿತ ಮಂಡಳಿ ಇರ್ಬೋದು, ಏಕಾಏಕಿ ನಿರ್ಬಂಧವನ್ನ ವಿಧಿಸೋದು ಇದು ಸರ್ಕಾರದ ಫೇಲ್ಯೂರ್ ಅನ್ನ ತೋರಿಸುತ್ತೆ. ಅದು PUC ಅಂತ ಪ್ರಮುಖ ಘಟ್ಟದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಸರ್ಕಾರ ಈ ತರದೊಂದು ನಿರ್ಧಾರ ಮಾಡುತ್ತೆ ಅಂದ್ರೆ ಇದು ಸರ್ಕಾರದ ಅತಿ ದೊಡ್ಡ ಫೇಲ್ಯೂರ್ ಆಗಿದೆ ಅಂತ Devadatt Kamat ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ. ಈಗ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಮುಖ್ಯಸ್ಥರಾಗಿ ಶಾಸಕರಿದ್ದಾರೆ, ಶಾಸಕರ ಒಪ್ಪಿಗೆ ಮೇಲೆ ಶಿರವಸ್ತ್ರ ನಿರ್ಧಾರ ಸಾಧ್ಯನಾ? ಈ ಪ್ರಶ್ನೆನೂ ಬರ್ತಾ ಇದೆ ಈಗ. ಯಾಕಂದ್ರೆ ವಿದ್ಯಾರ್ಥಿನಿಯರು ಹೇಳಿದ ಪ್ರಕಾರ ಶಾಸಕರೇ ಇದಕ್ಕೆಲ್ಲ ಮೂಲ ಕಾರಣ ಅಂತ ಅವ್ರು ಆರೋಪ ಮಾಡ್ತಾರೆ, ನಾನಲ್ಲ ಅಂತ ಹೇಳ್ಬಿಟ್ಟು ಶಾಸಕರು ಅದಕ್ಕೆ ಸಮರ್ಥನೆಯನ್ನ ಕೊಟ್ಕೊಂಡಿದ್ದಾರೆ. ಕಾಲೇಜ್ ಅಭಿವೃದ್ಧಿ ಸಮಿತಿಯ ಮುಖ್ಯಸ್ಥರಾಗಿ ಶಾಸಕರಿರ್ತಾರೆ, ಶಾಸಕರ ಒಪ್ಪಿಗೆ ಮೇಲೆ ಶಿರವಸ್ತ್ರ ನಿರ್ಧಾರವನ್ನ ಮಾಡೋದು ಸರಿಯಾಗುತ್ತಾ ಅದು?
ಈಗ ಏಕಾಏಕಿಯಾಗಿ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೆ, ಜೊತೆಗೆ ಶಾಲಾ ಅಂದ್ರೆ ಕಾಲೇಜ್ ಆಡಳಿತ ಮಂಡಳಿನೂ ಕೂಡ ಮಧ್ಯಪ್ರವೇಶ ಮಾಡಿ ಏಕಾಏಕಿ ಒಂದು ನಿಬಂಧನೆಯನ್ನ ತರ್ತಾರೆ ಅಥವಾ ಒಂದು ಆದೇಶವನ್ನ ಹೊರಡಿಸ್ತಾರೆ ಅಂದ್ರೆ ಇದು ಎಷ್ಟು ಮಟ್ಟಿಗೆ ಸರಿ? ಸರ್ಕಾರದ ಫೇಲ್ಯೂರ್ ಇದು ಅಂತ Devadatt Kamat ಅವರು ಹೇಳ್ತಾ ಇದ್ದಾರೆ. ಈಗ ಕಾಲೇಜು ಅಭಿವೃದ್ಧಿ ಸಮಿತಿ ಶಿರವಸ್ತ್ರದ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಂದ್ರೆ ಇದು ಸಾಧ್ಯನಾ, ಇದನ್ನು ಒಪ್ಕೊಳ್ಬೇಕಾ ಅನ್ನೋ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ Devadatt Kamat ಅವರು. ಹಂಗ್ ನೋಡೋಕೋದ್ರೆ ನಾವ್ ಈ ಹಿಂದೆ ಮದ್ರಾಸ್ ಅಥವಾ ಕೇರಳ, ಬಾಂಬೆ high court, ಸೊ ಇದೇ ತರ ಒಂದು ಯೂನಿಫಾರ್ಮ್ ವಿಚಾರವಾಗಿ ಅರ್ಜಿ ಹೋದಂತ ಟೈಮ್ನಲ್ಲಿ ಅವೆಲ್ಲ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆದ್ರೂ ಕೂಡ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಏನ್ ಹೇಳಿದೆ ಅಥವಾ ಆ ಖಾಸಗಿ ಶಾಲಾ ಆಡಳಿತ ಮಂಡಳಿ ಅಥವಾ ಕಾಲೇಜ್ ಆಡಳಿತ ಮಂಡಳಿ ಏನ್ ಹೇಳುತ್ತೆ ಅದನ್ನೇ ವಿದ್ಯಾರ್ಥಿಗಳು ಫಾಲೋ ಮಾಡಬೇಕು ಅಂತ ಈ ಹಿಂದಿನ ತೀರ್ಪುಗಳಲ್ಲಿ ಉಲ್ಲೇಖ ಆಗಿರೋದು. ಆದ್ರೆ ಇದು ಸರ್ಕಾರಿ ಕಾಲೇಜ್ ಆಗಿರೋದ್ರಿಂದ ಅದು ಎಲ್ಲರಿಗೂ ಕೂಡ ಸಮಾನವಾಗಿ ಶಿಕ್ಷಣ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ಸರ್ಕಾರಿ ಕಾಲೇಜ್ ಕಟ್ಸಿರೋದು, ಅಲ್ಲಿ ಶಿಕ್ಷಣದ ವ್ಯವಸ್ಥೆಯನ್ನ ಮಾಡಿರೋದು. ಹಾಗಾಗಿ ಇಲ್ಲಿ ಕೋರ್ಟ್ ಏನ್ ಹೇಳುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅಡ್ಮಿಷನ್ ಟೈಮ್ನಲ್ಲೂ ವಿದ್ಯಾರ್ಥಿಗಳು ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಸಾಕ್ಷಿಗಳಿದೆ, ಫೋಟೋಗಳಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೆಲ್ಲವೂ ಕೂಡ ಈಗ ತ್ರಿಸದಸ್ಯ ಪೀಠದ ಗಮನಕ್ಕೆ ಬಂದಿರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಒಂದು ಸರ್ಕಾರಿ ಶಾಲೆ ಅಥವಾ ಕಾಲೇಜಿಗೆ ಹೋಗುವಂತ ಟೈಮ್ನಲ್ಲಿ ವಿದ್ಯಾರ್ಥಿಗಳು ಧಾರ್ಮಿಕ ಆಚರಣೆ ಅಥವಾ ಧಾರ್ಮಿಕ ಗುರುತು ಇರುವಂತ ಒಂದು ಉಡುಪುಗಳನ್ನ ಧರಿಸ್ಕೊಂಡು ಹೋಗುವಂಥದ್ದು ಸರಿನಾ ತಪ್ಪಾ ಅನ್ನೋದನ್ನ ಕೋರ್ಟ್ ಡಿಸೈಡ್ ಮಾಡುತ್ತೆ. ಹಾಗಾಗಿ ಇಸ್ಲಾಂ ಧರ್ಮಗ್ರಂಥದಲ್ಲಿ ಏನೆಲ್ಲ ಪ್ರಸ್ತಾಪ ಆಗಿದೆ ಅಂದ್ರೆ ಅತ್ಯವಶ್ಯಕವಾಗಿ ನಾವು ಫಾಲೋ ಮಾಡಲೇಬೇಕು ಅಂತ ಇವ್ರು ಏನ್ ಹೇಳ್ತಾ ಇದಾರಲ್ಲ ಅವೆಲ್ಲವೂ ಕೂಡ ಅದರಲ್ಲಿ ಪ್ರಸ್ತಾಪ ಆಗಿದೆಯಾ ಇಲ್ವಾ? ಈಗ 4 ಮೂಲಗಳಿಂದ ಇಸ್ಲಾಂ ಕಾನೂನು ಪಾಲನೆ ಆಗ್ತಾ ಇದೆ. ಹಾಗಾಗಿ ಅದರೆಲ್ಲದರಲ್ಲೂ ಕೂಡ ಈಗ hijab ಧರಿಸಲೇಬೇಕು ಅಂತ ಇದೆಯಾ, ಅತ್ಯಗತ್ಯ ಅಂತ ಏನಾದ್ರು ಕಾನೂನು ಇದೆಯಾ? ಸೊ ಈ ಬಗ್ಗೆನೂ ಕೂಡ ಅಲ್ಲಿ ಪ್ರಸ್ತಾಪ ಆಯಿತು. ಈ ಮಧ್ಯದಲ್ಲಿ ಶಾಲಾ ಕಾಲೇಜ್ ಆಡಳಿತ ಮಂಡಳಿ ಏಕಾಏಕಿ ನಿರ್ಬಂಧ ವಿಧಿಸ್ತು, ನೀವು hijab ಹಾಕೊಂಡ್ ಬರಬಾರ್ದು ನಾಳೆಯಿಂದ ಅಂತ ಹೇಳಿದ್ದಾರೆ. ಅದರಲ್ಲಿ ಶಾಸಕರು ಕೂಡ ಆ ಕಮಿಟಿಲಿ ಇರ್ತಾರೆ ಅಂದ್ರೆ ಇದನ್ನ ಹೆಂಗ್ ಒಪ್ಕೊಳ್ಳೋದಕ್ ಸಾಧ್ಯ? ಸಮವಸ್ತ್ರದ ಬಗ್ಗೆ ಸರ್ಕಾರವೇ ನಿರ್ಧಾರ ಮಾಡಬೇಕು, ಕಾಲೇಜ್ ಅಭಿವೃದ್ಧಿ ಸಮಿತಿಗಳು ನಿರ್ಧಾರ ಮಾಡೋದಲ್ಲ ಅಂತ ಅರ್ಜಿದಾರ ಪರ ವಕೀಲರು ಕೇಳ್ತಾ ಇದ್ದಾರೆ. ಈಗ ಕಾಲೇಜಿಗೆ ಸಂಬಂಧ ಪಡದ ವ್ಯಕ್ತಿಗಳು ಶಿರವಸ್ತ್ರದ ಬಗ್ಗೆ ನೀತಿಗಳನ್ನ ಮಾಡ್ತಾರೆ ಅಂತಂದ್ರೆ ಅದನ್ನ ಒಪ್ಕೊಳ್ಳೋದಕ್ಕೆ ಹೆಂಗ್ ಸಾಧ್ಯ ಅಂತ ಅರ್ಜಿದಾರ ಪರ ವಕೀಲರು ಕೇಳ್ತಾ ಇದ್ದಾರೆ. ಸತತವಾಗಿ 1.5 ಗಂಟೆಯಿಂದ ವಾದ ಮಂಡನೆಯನ್ನ ಮಾಡ್ತಲೇ ಇದ್ದಾರೆ. ಸೊ ಈಗ ಒಬ್ರು ಶಾಸಕರು ಕಮಿಟಿಲಿದ್ದಾರೆ, ಯೂನಿಫಾರ್ಮ್ ಮಾಡೋದಾದ್ರೆ ಸರ್ಕಾರ ಮಾಡ್ಬೇಕು, ಅದನ್ ಬಿಟ್ಟು ಶಾಲಾ ಅಂದ್ರೆ ಕಾಲೇಜ್ ಆಡಳಿತ ಮಂಡಳಿ ಮಾಡುತ್ತೆ, ಅದ್ರಲ್ಲೊಬ್ರು ಶಾಸಕರು ಇರ್ತಾರೆ ಅಂತಂದ್ರೆ ಅದನ್ನ ಹೆಂಗ್ ಒಪ್ಕೊಳ್ಳೋದಕ್ಕೆ ಸಾಧ್ಯ?
ಇಲ್ಲಿ ಕಾಲೇಜ್ ಆಡಳಿತ ಮಂಡಳಿ ಮಾಡಕ್ ಬರಲ್ಲ ಸಮವಸ್ತ್ರದ ಬಗ್ಗೆ ನೀತಿ ನಿಯಮಗಳನ್ನ. ಏನಿದ್ರು ಸರ್ಕಾರಿ ಕಾಲೇಜ್ ಅಥವಾ ಸರ್ಕಾರಿ ಶಾಲೆ ಅಂತಂದ್ರೆ ಸರ್ಕಾರದ ಹೊಣೆ ಅದು ಮಾಡ್ಬೇಕಾಗಿರೋದು ಅಂತ ಅರ್ಜಿದಾರ ಪರ ವಕೀಲರು ಕೇಳ್ತಾ ಇದ್ದಾರೆ. ಈಗ ಅಡ್ಮಿಷನ್ ಟೈಮ್ನಲ್ಲೂ ಕೂಡ ಇವರೆಲ್ಲರೂ ಒಪ್ಕೊಂಡಿದ್ರು ನಾವು ಯೂನಿಫಾರ್ಮ್ ಹಾಕೊಂಡ್ ಬರ್ತೀವಿ ಅಂತ. ಆ ಟೈಮ್ನಲ್ಲಿ ಇಲ್ಲದೆ ಇರುವಂತ hijab ಇಶ್ಯೂ ಸೊ ಸಡನ್ ಆಗಿ ಬಂದಿದೆ ಅಂತಂದ್ರೆ ಅದು ಬೇರೆ ಬೇರೆ ಅವ್ರು ಕುಮ್ಮಕ್ ಕೊಟ್ಟಿದ್ದಾರೆ ಅಂತ ಹೊರಗಡೆ ಏನೇ ಅದಕ್ಕೆ ಆರೋಪ ಪ್ರತ್ಯಾರೋಪಗಳು ಇದ್ರೂ ಕೂಡ ಕೋರ್ಟ್ನಲ್ಲಿ ಅದಕ್ಕೆ ಪೂರಕವಾಗಿರುವಂತ ಸಾಕ್ಷಿಗಳನ್ನ ಕೊಡ್ಬೇಕಾಗತ್ತೆ. ಸೊ ಈಗ ಶಾಸಕರಿಗೆ ಒಂದು ಸಂಪೂರ್ಣ ಜವಾಬ್ದಾರಿ ಕೊಟ್ಟಿದ್ದಾರೆ, ಅವ್ರು ನಿರ್ಬಂಧಗಳನ್ನ ತರ್ತಾರೆ ಅಂತಂದ್ರೆ ಆತರ ಅಧಿಕಾರ ಕೊಡೋದು ಸರಿಯಲ್ಲ ಕಾಲೇಜಿನ ಆಡಳಿತ ಮಂಡಳಿಯಲ್ಲಿ ಅನ್ನೋ ಅಭಿಪ್ರಾಯವನ್ನ ಅರ್ಜಿದಾರ ಪರ ವಕೀಲರು ತ್ರಿಸದಸ್ಯ ಪೀಠದ ಮುಂದೆ ಇಟ್ಟಿದ್ದಾರೆ. ಕಾಲೇಜ್ ಅಭಿವೃದ್ಧಿ ಸಮಿತಿಗಳು ನಿರ್ಧಾರ ಮಾಡೋದಲ್ಲ, ಸರ್ಕಾರ ಮಾಡಬೇಕು ಯೂನಿಫಾರ್ಮ್ ಬಗ್ಗೆ. ಅದರಲ್ಲೂ ಒಬ್ರು ಶಾಸಕರು ಇನ್ವಾಲ್ವ್ ಆಗ್ತಾರೆ, ಅವರೇ ಒಂದು ತೀರ್ಮಾನ ಕೈಗೊಳ್ತಾರೆ ಅಥವಾ ಒಂದು ಡಿಸಿಷನ್ಗೆ ಬರ್ತಾರೆ ಅಂದ್ರೆ ಇದು ಸರಿಯಲ್ಲ, ಶಾಸಕರಿಗೆ ಸಂಪೂರ್ಣ ಅಧಿಕಾರ ಕೊಡೋದು ಸರಿಯಲ್ಲ ಅನ್ನೋ ವಾದವನ್ನ ಅರ್ಜಿದಾರ ಪರ ವಕೀಲರು ಕಾಮತ್ ಅವರು ಮಾಡಿದ್ದಾರೆ. ಸಮವಸ್ತ್ರದ ಬಗ್ಗೆ ಏನೇ ನಿರ್ಧಾರ ಕೈಗೊಳ್ಳೋದಾದ್ರೂ ಕೂಡ ಸರ್ಕಾರ ಕೈಗೊಳ್ಳಿ, ಒಂದು ಸುತ್ತೋಲೆ ಹೊರಡಿಸ್ಲಿ, ಆದೇಶ ಹೊರಡಿಸ್ಲಿ. ಅದನ್ನು ಬಿಟ್ಟು ಕಾಲೇಜ್ ಅಭಿವೃದ್ಧಿ ಸಮಿತಿ ಈ ತರ ಒಂದು ಆದೇಶವನ್ನ ಹೊರಡಿಸೋದು ಸರಿಯಾಗೋದಿಲ್ಲ. ಅದರಲ್ಲೂ ಶಾಸಕರಿಗೆ ಆ ಸಮಿತಿ ಸಂಪೂರ್ಣ ಅಧಿಕಾರ ಕೊಟ್ಬಿಟ್ಟು ನೀವೇ